ಕೈಗೆ ಎಡ ತಾಕುತ್ತಿರುವ ಹನ್ನೊಂದು ಕೆವಿಎ ತಂತಿಗಳು, ಆತಂಕದಲ್ಲಿ ರೈತರ ಕುಟುಂಬ. ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ಓಯಿಲ್ದೊರೆ ಗ್ರಾಮದಲ್ಲಿ ಮಲ್ಲೇಶ್ ಬಿನ್ ಉಗ್ರಪ್ಪ ಅವರ ಜಮೀನಿನಲ್ಲಿ ಎಚ್ಟಿ ಹಾಗೂ ಎಲ್ಟಿ ಲೈನ್ಗಳು ಹಾದು ಹೋಗಿದ್ದು, ಐದು ಅಡಿ ಎತ್ತರದ ಒಬ್ಬ ಮನುಷ್ಯ ನಿಂತುಕೊಂಡರೆ ತಲೆಗೆ ಬಡಿಯುವಷ್ಟು ಕೆಳಗೆ ವಿದ್ಯುತ್ ತಂತಿಗಳು ಜೋತು ಬಿದ್ದಿವೆ. ಈ ತಂತಿಗಳು ಈಗಾಗಲೇ ಬಹಳಷ್ಟು ಬಾರಿ ಮುಳ್ಳು ತಂತಿಗಳ ಮೇಲೆ ಬಿದ್ದು ಹಲವು ಬಾರಿ ಶಾಕ್ ಹೊಡಿಸಿಕೊಂಡು ರೈತರ ಸಮುದಾಯದ ಕಣ್ಣೀರು ಹಾಕುತ್ತಿದ್ದು, ಎಷ್ಟು ಬಾರಿ ಮನವಿ ಮಾಡಿದರೂ ಸಹ ಎಸ್ಒ ರಮೇಶ್ ಕುಮಾರ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸದೆ ಮಧ್ಯದಲ್ಲಿ ಕಂಬವನ್ನು ಹಾಕುವ ಕನಿಷ್ಠ ಪ್ರಯತ್ನವನ್ನ ಸಹ ಈವರೆಗೆ ಮಾಡಿಲ್ಲ. ಆರು ತಿಂಗಳಿಂದ ಈ ಸಮಸ್ಯೆ ಇದ್ದು ಎಷ್ಟು ಬಾರಿ ಮನವಿ ಮಾಡಿಕೊಂಡರೂ ಸಹ ಈವರೆಗೆ ಕ್ರಮ ಕೈಗೊಂಡಿಲ್ಲ. ಮಲ್ಲೇಶ್ ತನ್ನ ಅಳಲನ್ನ ತೋಡಿಕೊಂಡಿದ್ದಾರೆ ಹಾಗೂ ತನ್ನ ಕುಟುಂಬದವರಿಗೆ ಏನಾದರೂ ವಿದ್ಯುತ್ ಅವಘಡ ಅಪಘಾತ ಸಂಭವಿಸಿ ಹಾನಿ ಉಂಟಾದರೆ ಬೆಸ್ಕಾಂ ಹಾಗೂ ಬುಕ್ಕಾಪಟ್ಟಣ ಶಾಖಾಧಿಕಾರಿ ರಮೇಶ್ ಕುಮಾರ್ ಇದರ ನೇರ ಹೊಣೆ ಹೊರಬೇಕು ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮಲ್ಲೇಶ್ ರವರ ಜಮೀನಲ್ಲಿ ಹೋಗಿರುವ ಎಚ್ಟಿ ಹಾಗೂ ಎಲ್ಟಿ ಲೈನ್ಗಳು ತುಂಬಾ ಅಪಾಯಕಾರಿ ರೀತಿಯಲ್ಲಿ ಕೆಳಗೆ ಜೋತು ಬಿದ್ದಿವೆ. ಮಲ್ಲಪ್ಪನವರು ಹಲವು ಬಾರಿ ವಿದ್ಯುತ್ ಶಾಕ್ ಹೊಡಿಸಿಕೊಂಡು ನಮಗೆ ತಿಳಿಸಿದ್ದಾರೆ. ಈ ಬಗ್ಗೆ ಶಾಖಾಧಿಕಾರಿ ರಮೇಶ್ ಕುಮಾರ್ ಅವರಿಗೆ ತಿಳಿಸಿದರೂ ಸಹ ಈವರೆಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಮತ್ತೊಮ್ಮೆ ಈ ಬಗ್ಗೆ ಶಾಖಾಧಿಕಾರಿಗಳ ಗಮನಕ್ಕೆ ತರಲಾಗುವುದು. ಕಿರಣ್ ಕುಮಾರ್, ಲೈನ್ಮ್ಯಾನ್, ಓಯಿಲ್ ದೊರೆ. ಹಲವು ಕೆಲಸಗಳ ಒತ್ತಡದಿಂದಾಗಿ ಮಲ್ಲೇಶ್ ರವರ ಸಮಸ್ಯೆಗೆ ಸ್ಪಂದಿಸಲು ಸಾಧ್ಯವಾಗಿಲ್ಲ. ಆದಷ್ಟು ಶೀಘ್ರವಾಗಿ ಸಮಸ್ಯೆ ಬಗೆಹರಿಸಲಾಗುವುದು. ಎಸ್ಒ ರಮೇಶ್ ಕುಮಾರ್, ಬುಕ್ಕಾಪಟ್ಟಣ ಬೆಸ್ಕಾಂ.